ಓಕೆ ಡಾಕ್ಟ್ರೇ, ನಿಮ್ಮ ಹತ್ರ ಬರ್ತೀನಿ. ನಾನು ಫಸ್ಟು ರಿಯಾಕ್ಷನ್ ತಗೊಳ್ತೀನಿ. ತುಂಬ ಹದಿನೆಂಟು ವರ್ಷ, ಹತ್ತೊಂಬತ್ತು ವರ್ಷ, ಇಪ್ಪತ್ತು ವರ್ಷ ಸಾಯೋ ಏಜ್ ಅಲ್ವೇ ಅಲ್ಲ. ಅಂದರೆ ತುಂಬ ಯಂಗ್ ಏಜ್ ಈ ಈ- ಈ ಒಂದು ಸಮಸ್ಯೆಯಿಂದ, ಕಾರ್ಡಿಯಾಕ್ ಅರೆಸ್ಟ್ನಿಂದ ಸಾವನ್ನಪ್ತಾ ಇದ್ದಾರೆ. ಏನು ಅನ್ಸುತ್ತೆ ನಿಮಗೆ?
ಮೇಡಮ್ ನಮಸ್ಕಾರ. ನಾನು ಮೊದಲಿಗೆ ಏನು ಹೇಳಬೇಕಂದ್ರೆ, I represent Cardiology Society of India.
Okay.
ನಮ್ಮದು ಹೆಡ್ ಕ್ವಾರ್ಟರ್ಸ್ ಕಲ್ಕತ್ತಾದಲ್ಲಿದೆ. I am a elected member from South India.
Okay.
ಮತ್ತು ನಾನು ಇಂಡಿಯನ್ ಕಾಲೇಜ್ ಆಫ್ ಕಾರ್ಡಿಯಾಲಜಿಯ ಖಜಾಂಚಿ ಆಗಿದ್ದೇನೆ. ನಾನು ಕಾರ್ಡಿಯಾಲಜಿಲಿ ಇದು ಇಪ್ಪತ್ತೇಳನೇ ವರ್ಷ ನನಗೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅಂಜನಪ್ಪ ಸರ್ ಹೇಳಿದಾಗೆ ಒಂದು, we were worried about Covid.
Hmm hmm
So Covid ಆಗಿ ಇಷ್ಟು ವರ್ಷ ಆದಮೇಲೆ there are some studies even abroad ಮತ್ತು ಭಾರತದಲ್ಲೂ ಕೂಡ ಸ್ಟಡೀಸ್ ಆಗಿದೆ.
ಹ್ಮ್ ಹ್ಮ್
ಕೋವಿಡ್ನಿಂದ ಈ ಪ್ರಾಬ್ಲಮ್ ಆಗ್ತಾ ಇದೆಯಾ, ಹಾರ್ಟ್ ಅಟ್ಯಾಕ್ ಹೆಚ್ಚಾಗಿದೆಯಾ, ಇರಬಹುದಾ ಅಂತ ಲಾಂಗ್ ಟರ್ಮ್ ಸ್ಟಡೀಸ್ ಕೂಡ ಆಗಿದೆ.
ಇರಬಹುದಾ ಅನ್ನೋ ಒಂದು ಅನುಮಾನ.
Incidence is some one point four to one point six percent ಹೆಚ್ಚಾಗಿದೆ ಅಷ್ಟೇ. ಬಿಟ್ಟರೆ ಈ ಕೋವಿಡ್ ಅಂತ ಬಂದಾಗ, since we have been treating, ನಾನು ಐದು ಸಲ ಕೋವಿಡಿಂದ ಸಫರ್ ಆದೆ.
ಹ್ಮ್ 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 okay
ನಾನು ಹದಿನಾಲ್ಕು ದಿನ ಆಸ್ಪತ್ರೆಯಲ್ಲಿದ್ದೆ. I was on ventilator. ನಾವು not only Covid warriors, we are Covid survivors.
okay okay okay
So ಈ ಕೋವಿಡ್ ಬಂದವರಿಗೆ ಹೃದಯಾಘಾತ ಹೆಚ್ಚು ಅಂತ ಇನಿಷಿಯಲಿ ಅದೆಲ್ಲ ಥಾಟ್ಸ್ ಇತ್ತು. But long term studies have proven the increase is only marginal.
ಹೌದು ಹೌದು ಹ್ಮ್ ಹ್ಮ್
ಎರಡನೇದು, ಕೋವಿಡ್ ಆದ ತಕ್ಷಣ ಪ್ರೋ ಇನ್ಫ್ಲಮೇಟರಿ ಸ್ಟೇಟಸ್ ಇರುತ್ತೆ.
ಹ್ಮ್
ಸೊ ಅದು ಕೆಲವು ತಿಂಗಳುಗಳು ಅಥವಾ ಈಗಾಗಲೇ ಹತ್ತತ್ರ ಮೂರು ವರ್ಷ ಆಯಿತು. ಸೊ ಆ ಪ್ರೋ ಇನ್ಫ್ಲಮೇಟರಿ ಸ್ಟೇಟಸ್ ಅನ್ನೋದು ಈಗ ಇಲ್ಲ.
ಹೌದು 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 ಹ್ಮ್ ಹ್ಮ್
Let us be very clear, ಕೋವಿಡಿಂದ pro inflammatory status ಆಗಿ ಈ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆಯಾ ಅನ್ನೋದಕ್ಕೆ ಯಾವುದೇ ಪುರಾವೆಗಳು ಇಲ್ಲ.
ಹ್ಮ್
ಮೂರನೇದು, ಲಾಂಗ್ ಕೋವಿಡ್ ಅನ್ನೋದು it's a condition we thought.
hmm
ಈಗ ಈಗ ಭಾಳ ದಿನ ಕೋವಿಡ್ ಉಳಿಯುತ್ತಾ ವರ್ಷಗಟ್ಟಲೆ ಅನ್ನೋ ಬಗ್ಗೆ ಕೂಡ ಚಿಂತನೆ ನಡೆದಿದೆ. But long Covid does not exist. ಆಮೇಲೆ ವ್ಯಾಕ್ಸಿನ್ ಈಗ ಆಲ್ಮೋಸ್ಟು ಭಾಳ ಸ್ಟಡೀಸ್ ಆಗಿದೆ. ನಮ್ಮ ಭಾರತದಲ್ಲೂ ಕೂಡ, ಸೌತ್ ಇಂಡಿಯಾದಲ್ಲೂ ಕೂಡ ಸ್ಟಡೀಸ್ ಆಗಿದೆ. ನಮ್ಮ ಬ ಪ್ರತಿಷ್ಠಿತ ಜಯದೇವ ಆಸ್ಪತ್ರೆ studies very clearly shows nearly ninety eight percent vaccinated, but actually they had more survival.
ಹೌದು.
So it gave protection. So vaccine ಹೃದಯಾಘಾತದಿಂದ protection ನೀಡಿದೆ ಮತ್ತು ವ್ಯಾಕ್ಸಿನ್ನಿಂದ ಹೃದಯಾಘಾತ ಇಲ್ಲ.
ಆಗಿಲ್ಲ. ಹ್ಮ್
ಅದರ ಬಗ್ಗೆ ಭಾಳ ಕ್ಲಾರಿಟಿ ಇಟ್ಕೊಳ್ಳೋಣ. ಸೊ ಸರ್ ಹೇಳ್ದಂಗೆ ಹಾರ್ಟ್ ಅಟ್ಯಾಕ್ ಅನ್ನೋದು ಬೇರೆ, ಹಾರ್ಟ್ ನಿಂತೋಗೋದು.
ಹ್ಮ್
ಸೊ ಈ ನಾವು ಯಾವುದೇ ಎಲ್ಲ ಡೆತ್ಗಳನ್ನು ಈಗ ಇಪ್ಪತ್ತೇಳು ವರ್ಷ ನಾವು ಬೆಂಗಳೂರು ಮೆಡಿಕಲ್ ಕಾಲೇಜು, ಸರ್ ಕೆಂಪೇಗೌಡ ವೈದ್ಯಕೀಯ ಮಹಾವಿದ್ಯಾಲಯ, ಯಾವುದೇ ಡೆತ್ ಆಗೋವಾಗ ಕೊನೆಗೆ ಹಾರ್ಟ್ ನಿಂತೋಗುತ್ತೆ. ಸೊ ನಾವು ಡೆತ್ ಸರ್ಟಿಫಿಕೇಟಲ್ಲಿ ಕಾರ್ಡಿಯಾಕ್ ಅರೆಸ್ಟ್ ಅಂತ ಬರೀತಾರೆ.
ಹಾರ್ಟ್ ಹಾಂ ಹಾಂ ಹಾಂ
ಸೊ ಅದನ್ನು ಜನ ಪರ್ಸೀವ್ it as ಹೌದು ಹಾರ್ಟ್ ನಿಂತೋಯ್ತು, ಇದು ಹಾರ್ಟ್ ಜಾಸ್ತಿ ಆಗ್ತಾ ಇದೆ, ಆ ರೀತಿ ಇಲ್ಲ, ಇದು ಎಂಡ್ ರಿಸಲ್ಟ್ ಅಷ್ಟೇ. ಹಾಗಾಗಿ ಈಗ let us talk in the perspective of cardiology.
ಹ್ಮ್ ಹ್ಮ್
ನಾವು ಜಯದೇವದಲ್ಲೂ ಒಂದು ಮೂರು ಟೈಮ್ಸ್ ಆಗಿದೆ. ನಮಗೆ ಹಾರ್ಟ್ ಅಟ್ಯಾಕ್ ಮೂರು ಥರ ಇದೆ.
ಹ್ಮ್ ಹ್ಮ್
ಇದರ ಬಗ್ಗೆ ಸಾಮಾನ್ಯ ಜನಕ್ಕೆ ಇದು ನಾಲೆಡ್ಜ್ ಕೊಡಲಿಕ್ಕೆ ಒಂದು ಉತ್ತಮ ಅವಕಾಶ ಅಂತ. ಅದಕ್ಕಾಗಿ ನಿಮಗೆ ಧನ್ಯವಾದನ ಅರ್ಪಿಸ್ತಾ ಇದ್ದೀವಿ.
Thank you, thank you doctor.
ಮೂರು ಥರ ಇದೆ. ಒಂದು ನಮಗೆ S T elevation M I ಅಂತ ಇರುತ್ತೆ, ಎರಡನೇದು non S T elevation M I, ಮೂರನೇದು either unstable angina or chronic coronary syndrome ಅಂತ.
ಹ್ಮ್ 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 ಹ್ಮ್
ಅಂದರೆ ವ್ಯಕ್ತಿಗೆ ಎದೆ ನೋವು ಬರುತ್ತೆ, ಅದು ಟಿಪಿಕಲ್ ಮತ್ತು ಏಟಿಪಿಕಲ್ ಪೈನ್ ಅಂತ ಇದೆ. ಟಿಪಿಕಲ್ ಪೈನ್ ಅಂದರೆ ನಿಜವಾಗ್ಲೂ ಅವನಿಗೆ ಹಿಂಡಿದಾಗೆ ನೋವು ಬರುತ್ತೆ. ಅವನು ಈ this is called as Levine sign. ಅವನು ಕೈಯನ್ನು ಹೀಗೆ ಇಟ್ಕೊಂಡು ಅದುಮ್ಕೊಳ್ಳೋ ಥರ ಅಷ್ಟು ನೋವು ಬರ್ಬೋದು. ಅಥವಾ ಕೆಲವೊಬ್ಬರಿಗೆ ಭಾರ ಇಟ್ಟಂಗೆ ಆಗ್ಬೋದು, ಕೆಲವರಿಗೆ ಹಿಂಡ್ದಂಗೆ ಆಗ್ಬೋದು, ಕೆಲವರಿಗೆ ಚುಚ್ಚದಂಗೆ ಆಗ್ಬೋದು, ಕೆಲವರಿಗೆ ಜಸ್ಟ್ ಉರಿ ಬರ್ಬೋದು, ಹೊಟ್ಟೆ ಉರಿ, ಎದೆ ಉರಿ, ಅದನ್ನು ಗ್ಯಾಸ್ಟ್ರಿಕ್ ಅಂತ ಅನ್ಕೋಬೋದು.
ಹ್ಮ್ ಗ್ಯಾಸ್ಟ್ರಿಕ್ ಥರ. ಹಾಂ.
But this could be typical chest pain.
Hmm hmm
Atypical ಅಂತೀವಿ ನಾವು, ಏದು ಭುಜ ನೋವು ಬರ್ಬೋದು, ಅಥವಾ ಎಡಗಡೆ ಕೈ ನೋವು ಬರ್ಬೋದು, ದವಡೆ ನೋವು ಬರ್ಬೋದು, ಬೆನ್ನು ನೋವು ಬರ್ಬೋದು, ಕತ್ತು ನೋವು ಬರ್ಬೋದು. These are atypical, including ವಾಂತಿ ಆಗ್ಬೋದು. These are all atypical. So ಈ ಸಿಂಪ್ಟಮ್ ಬಂದಾಗ ಮೊದಲು ನಾವು ಮೂರೇ ಪರೀಕ್ಷೆ, simple approach to all patients who wants to undergo. ಒಂದು E C G. E C ಜಿನಲ್ಲಿ ಖಂಡಿತ ಚೇಂಜ್ ಇದೆ, S T elevation very clearly.
hmm
ಅದು ಇದು ಅಕ್ಯೂಟ್ ಹಾರ್ಟ್ ಅಟ್ಯಾಕು, ಇದಕ್ಕೆ ತಕ್ಷಣ ಆಸ್ಪತ್ರೆಗೆ ಹೋಗಬೇಕು, ಪ್ರಾಬ್ಲಿ ಅವ್ರನ್ನ I C ಯುದಲ್ಲಿ ಅಡ್ಮಿಟ್ ಮಾಡಬೇಕು, ತಕ್ಷಣ ಆ್ಯಂಜಿಯೋಗ್ರಾಮು ಬೇಕಾಗ್ಬೋದು. This pro this is called as S T elevation M I. ಆ ಪ್ರಪೋರ್ಷನ್ let us ಸೇ ಒಂದು ನೂರು ಕೇಸು ಹಾರ್ಟ್ ಅಟ್ಯಾಕ್ ತೊಗೊಂಡ್ರೆ ಆ proportion around some twenty thirty percent ಇರ್ಬೋದು. Non S T elevation M I ಅಂತ ಕೆಲವೊಂದು ಸಲ ಇ ಸಿ ಜಿ ನಾರ್ಮಲ್ ಇರುತ್ತೆ. ಸೊ ಅವರಿಗೆ ನಾವು ಎಕೋ ಮಾಡ್ತೀವಿ, ಎಕೋ ಕಾರ್ಡಿಯೋಗ್ರಫಿ ಅಂದರೆ ಹಾರ್ಟ್ ಸ್ಕ್ಯಾನಿಂಗ್, ಹೊಟ್ಟೆ ಸ್ಕ್ಯಾನಿಂಗ್ ಥರ ಹಾರ್ಟ್ ಸ್ಕ್ಯಾನಿಂಗ್. ಕೆಲವೊಂದು ಸಲ ಅದರಲ್ಲಿ ರೀಜನ್ ವಾಲ್ ಮೋಷನ್ ಅಬ್ನಾರ್ಮಲಿಟಿ ಗೊತ್ತಾಗುತ್ತೆ, ಮತ್ತು ಬ್ಲಡ್ ಟೆಸ್ಟ್ ಪಾಸಿಟಿವ್ ಇದೆ, ಟ್ರಾಪನಿನ್ ಐ ಅಥವಾ ಟ್ರಾಪನಿನ್ ಟಿ ಅಂತ ಮಾಡ್ತೀವಿ.
ಹ್ಮ್
There are various enzymes who get elevated. So E C G normal ಇದೆ, ಬಟ್ ಬ್ಲಡ್ ಟೆಸ್ಟ್ ಪಾಸಿಟಿವ್ ಬಂದು ಇದನ್ನು non S T elevation M I ಅಂತೀವಿ. ಮೂರನೇದು ಅನ್ಸ್ಟೇಬಲ್ ಆ್ಯಂಜೈನಾ. ಇದು ಎಲ್ಲನೂ ಹಾರ್ಟ್ ಅಟ್ಯಾಕ್ನ ಒಂದು ರೂಪ. ಮೂರನೇ ರೂಪ ಏನಂದರೆ ಇ ಸಿ ಜಿ ನಾರ್ಮಲ್ ಇರುತ್ತೆ, ಬ್ಲಡ್ ಟೆಸ್ಟ್ ಮಾಡಿದರೆ ಟಾಪ್ ಟಿ ಟಾಪ್ I ಕೂಡ ನೆಗೆಟಿವ್ ಇರುತ್ತೆ.
ಹ್ಮ್
ಅದು ಮತ್ತೆ ಆರು ಗಂಟೆ, ಹನ್ನೆರಡು ಗಂಟೆ, ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಜಾಸ್ತಿ ಆಗ್ಬೋದು, ಗೊತ್ತಿಲ್ಲ. ಬಟ್ ಆ್ಯಸ್ ಆನ್ ನಾವು ಅದು ನೆಗೆಟಿವ್ ಇರುತ್ತೆ, ಬಟ್ ಪೇಷಂಟ್ಗೆ ಪೇಯ್ನ್ ಇದೆ.
ಹ್ಮ್
ಇ ಸಿ ಜಿಲಿ ಸ್ವಲ್ಪ ವ್ಯತ್ಯಾಸ ಬರುತ್ತೆ,
ಡಾಕ್ಟರ್, ನಾವಿದೆಲ್ಲ ಮಾತಾಡ್ತಾ ಇರೋದು ಹಾರ್ಟ್ ಅಟ್ಯಾಕಿಗೆ ಸಂಬಂಧಪಟ್ಟಂತೆ.
ಇದು ಹಾರ್ಟ್ ಅಟ್ಯಾಕ್.
ಓಕೆ, ಹಾಂ, ಬಟ್ ಈಗ ಆಗ್ತಾ ಇರೋದೆಲ್ಲ ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ಸಡನ್ ಆಗಿ ನಿಂತ್ಕೊಂಡು ಹೋಗೋ ನಿಲ್ಲೋದು ಹೃದಯ.
ಈ ಮೂರು ಹಾಂ ಹೌದು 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 ಹೃದಯ ಸ್ತಂಭನ ಅಂತೀವಿ.
ಬಟ್ ಇದಕ್ಕೇನು ಸಿಂಪ್ಟಮ್ಸ್ ಇಲ್ವಾ?
ಹೃದಯ ಸ್ತಂಭನ, ಹೃದಯ ಹಾಂ ಹೃದಯ ಸ್ತಂಭನ.
ಹಾಂ, ಹೃದಯ ಸ್ತಂಭನ, ಹೃದಯಾಘಾತ ಬೇರೆ, ಹೃದಯ ಸ್ತಂಭನ ಬೇರೆ.
Madam,
ಇದಕ್ಕೇನು ಸಿಂಪ್ಟಮ್ಸ್ ಇಲ್ವಾ doctor?
we have been teachers in Bangalore Medical College.
Okay.
So ಯಾವುದೇ ತೊಂದರೆ ಬಂದರೆ ಮನುಷ್ಯನಿಗೆ ಈಗ ನ್ಯೂಮೋನಿಯಾ ಆಗುತ್ತೆ, ಅವನಿಗೆ ಉಸಿರಾಟ ತೊಂದರೆ ಜಾಸ್ತಿ ಆಗಿಬಿಡುತ್ತೆ, ಕಾಂಪನ್ಸೇಷನ್ ಆಗೋದಿಲ್ಲ, ಯಾವುದೋ ಒಂದು ಎಂಡ್ ಪಾಯಿಂಟಲ್ಲಿ ಹೃದಯ ನಿಂತೋಗುತ್ತೆ. We write it as cardiac arrest, we don't write it as myocardial infarction. Sometimes you know old timers or ಅಥವಾ ಈ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲು ಅಥವಾ ಪೆರಿಫೆರಿನಲ್ಲಿ It may be written as myocardial infarction, but it is cardiac arrest, which is the end point. ಇದು ಕೊನೆಯ ಒಂದು ಘಟ್ಟ. ಹಾಗಾಗಿ ಅದು ಲಂಗ್ಸ್ ಪ್ರಾಬ್ಲಮ್ ಇದ್ದರೂ ಅದೇ, ಬ್ರೈನ್ ಪ್ರಾಬ್ಲಮ್ ಇದ್ದರೂ ಅದೇ, ಸ್ಟ್ರೋಕ್ ಆದರೂ ಅದೇ, ಕಿಡ್ನಿ ಡಿಸೀಸ್ ಆದರೂ ಅದೇ, ಕೊನೆ ಪಾಯಿಂಟ್ ಏನು? ಹಾರ್ಟ್ ನಿಂತು ಹೋಗೋದು.
ಹೃದಯ ಸ್ತಂಭನ ಅಂತ.
ಆಗ ಮನುಷ್ಯನಿಗೆ ನಾವೊಂದು ಇ ಸಿ ಜಿ ಮಾಡ್ತೀವಿ, ಫ್ಲ್ಯಾಟ್ ಲೈನ್ ಕನ್ಫರ್ಮ್ ಮಾಡಿಕೊಂಡು ಕಾರ್ಡಿಯಾಕ್ ಅರೆಸ್ಟ್.